ಒಂದು ಮೂವತ್ತು ಎಕರೆ, ಇಪ್ಪತ್ತೈದು ಎಕರೆ, ಮೂವತ್ತು ಎಕರೆ, ನಲ್ವತ್ತು ಎಕರೆ ಇದ್ರೂ ಒಂದಿನದಲ್ಲಿ ನಾವೇ ಮನೆಯವ್ರಿಗೆ ಸಾಕಣೆ ಮಾಡ್ಕೋಬೋದು.
ಎಲ್ಲ ಬೆಳೆಗಳಲ್ಲಿಯೂ ಆರಾಮಾಗಿ ಸ್ಪ್ರೇಯಿಂಗ್ ಮಾಡ್ಕೋಬಹುದಾದಂತಹ ನಮ್ಮ ಹೆಮ್ಮೆಯ ಮೈಸೂರಲ್ಲೇ ರೆಡಿ ಆಗುವಂತಹ ಈಗಲ್ I drone. ಇಷ್ಟು ಗಾಳಿ ಇದೆ, ಜೊತೆಗೆ ಮಳೆ ಕೂಡ ಬರ್ತಾ ಇದೆ. ಇಂಥದ್ರಲ್ಲಿ ಎಷ್ಟು ಸ್ಟೇಬಲ್ ಆಗಿ ಹಾರ್ತಾ ಇದೆ ಅಂತ ಹೇಳಿ. ಸೊ ಟೋಟಲ್ ಆಗಿ ಒಂದು ನೂರ ಹದಿನೈದು ಮೀಟರ್ ಅಷ್ಟು ಎತ್ತರ ಹಾರುತ್ತೆ. ಜೊತೆಗೇನೆ ಈ ಬೆಟ್ಟದಲ್ಲಿ ನಿಂತ್ಕೊಂಡು ಒಂದೂವರೆ ಕಿಲೋಮೀಟರ್ ಅಷ್ಟು ದೂರ ಇರುವಂತಹ ಹೊಲದಲ್ಲಿ ಕೂಡ ನಾವು ಸ್ಪ್ರೇಯಿಂಗ್ ಮಾಡ್ಕೋಬಹುದು. ಸೊ ಸ್ಪ್ರೇಯಿಂಗ್ ಮಾಡೋ ಟೈಮ್ನಲ್ಲಿ ಈ ತರ ಅಡಿಕೆ ಗಿಡ ಅದು ಏನಾದ್ರೂ ಅದ್ರ ಮುಂದ್ಗಡೆ ಬಂದ್ರೆ ಅಲ್ಲೇ ಆಟೋಮೆಟಿಕ್ ಆಗಿ ಸೆನ್ಸಾರ್ ಆಗಿ ಸ್ಟಾಪ್ ಕೂಡ ಆಗುತ್ತೆ. ಜೊತೆಗೇನೆ ಬ್ಯಾಟ್ರಿ ಖಾಲಿ ಆದ್ರೂ ಕೂಡ ಎಲ್ಲಿಂದ ಟೇಕ್ ಆಫ್ ಆಗಿರುತ್ತೆ ವಾಪಸ್ ಬಂದು ಅಲ್ಲೇ ಲ್ಯಾಂಡ್ ಕೂಡ ಆಗುತ್ತೆ. ಕೇವಲ ಒಂದು ಎರಡು ಲಕ್ಷ ರೂಪಾಯಿ ನೀವು ಡೌನ್ ಪೇಮೆಂಟ್ ಮಾಡಿಬಿಟ್ಟು ಉಳಿದಿರೋ ಅಮೌಂಟ್ಗೆ ಸರ್ಕಾರದಿಂದಲೇ ಮೂರು ಪರ್ಸೆಂಟ್ ಅಷ್ಟು ಸಬ್ಸಿಡಿಯನ್ನು ಪಡೆದುಕೊಂಡು ಈ ಡ್ರೋನ್ ನೀವು ಖರೀದಿ ಮಾಡ್ಕೋಬಹುದು. ಆಲ್ಮೋಸ್ಟ್ ಆಗಿ ಪ್ರತಿಯೊಂದು ಡ್ರೋನ್ ಎಕ್ಸಸರೀಸ್ಗಳಾಗಿರ್ಬೋದು, ಹಾಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಆಲ್ಮೋಸ್ಟ್ ಇಲ್ಲೇ ರೆಡಿ ಆಗೋದ್ರಿಂದ ನೀವು ಕಾಂಪೋನೆಂಟ್ಸ್ಗೆ ಮತ್ತು ಸರ್ವಿಸ್ಗೆ ಯಾವುದೇ ರೀತಿ ಭಯ ಪಡಬೇಕಂತಿಲ್ಲ. ಮೇಜರ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಸಂಸ್ಥೆಯವರು ನಿಂತು ನಿಮಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಡ್ತಾರೆ. ಹಾಗೆ ಎಲ್ಲ ಡ್ರೋನ್ಗಳ ಮಾಡಲ್ ಮೇಲೆ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಸಿಗುತ್ತೆ. ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಸ್ಪ್ರೇಯಿಂಗ್ ಮಾಡ್ಕೊಳ್ಳೋದು. ಸೊ ಈ ಸ್ಪ್ರೇಯರ್ ಮಾಡುವಂಥ ಡ್ರೋನ್ಗಳ ಡೀಲರ್ಶಿಪ್ ಬಂದ್ಬಿಟ್ಟು ಕರ್ನಾಟಕದಾದ್ಯಂತ ಎಲ್ಲ ಡಿಸ್ಟಿಕ್ ಹಾಗೂ ತಾಲೂಕುಗಳಲ್ಲಿ ಕಂಪನಿಯವರು ಡೀಲರ್ಶಿಪ್ ಕೊಡ್ತಾ ಇದ್ದಾರೆ. ರೈತ ಬಾಂಧವರೇ, ಈ ಡ್ರೋನ್ಗಳ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೈತ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡುವ ಮುಖಾಂತರ ಸಂಪೂರ್ಣವಾದ ವಿಡಿಯೋ ಮಾಹಿತಿನ ನೀವು ಅಲ್ಲಿ ಪಡೆಯಬಹುದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮಸ್ಕಾರ.